ನಮಸ್ಕಾರ ದೇವರು, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ದಸರಾ ದಿನಗಳಲ್ಲಿ ಅಂಬಾರಿ ಆನೆಗಳ ಹಿಂದೆ ಏನು ಓಡಾಡ್ತಾರಪ್ಪ, ಕ್ಯಾಮರಾ ಕೈಯಲ್ಲಿ, ಕಣ್ಣುಗಳಲ್ಲಿ ಕ್ರೇಜ್, ರೀಲ್ ಬೇಕು, ವ್ಯೂಸ್ ಬೇಕು ಅನ್ನೋ ಆತುರ ಅಲ್ವಾ? ಆನೆ ನಡೆದು ಹೋಗುವ ಪ್ರತಿ ಹೆಜ್ಜೆಯು ನಮ್ಮ ಸಂಸ್ಕೃತಿಯ ಭಾರ ಹೊತ್ಕೊಂಡಿರುತ್ತೆ. ಅದರ ಕಣ್ಣುಗಳಲ್ಲಿನ ಶಾಂತಿ, ಮೌನದಲ್ಲಿನ ಸಹನೆ, ನಡೆಯಲ್ಲಿ ಶತಮಾನಗಳ ಇತಿಹಾಸನೂ ಅಡಗಿದೆ. ಆದರೆ ಹಬ್ಬ ಮುಗಿದ ಮೇಲೆ ಕ್ಯಾಮರಾನು ಆಫ್, ಕ್ರೇಜು ಆಫ್. ಜನರ ನೆನಪಿನಿಂದ ಆನೆಗಳು ಮೌನವಾಗಿ ದೂರಕ್ಕೆ ಸರಿದು ಹೋಗುತ್ತೆ. ಅವು ಮತ್ತೆ ಕಾಡಿಗೆ, ಸೇವೆಗೆ, ಹಾಗೆಯೇ ಒಂಟಿತನಕ್ಕೆ ಸರಿದು ಬಿಡ್ತವೆ. ಇಷ್ಟೊಂದು ವ್ಯೂಸ್ ಕೊಟ್ಟ ಆನೆಗೆ ನಾವು ಕೊಟ್ಟಿದ್ದಾದ್ರೂ ಏನು? ಒಂದು ಲೈಕ್ ಮಾತ್ರ ಅಷ್ಟೇ ಅಲ್ವಾ? ದಸರಾ ಹಬ್ಬದ ಟೈಮಲ್ಲಿ ಮಾತ್ರ ಅಲ್ಲ, ನಿಮ್ಮ ಹೃದಯದಲ್ಲೂ ಅವಕ್ಕೆ ಜಾಗ ಇರಲಿ. ಅಂಬಾರಿ ಆನೆ ದಸರಾದ ಶೋ ಅಲ್ಲ, ನಮ್ಮ ಸಂಸ್ಕೃತಿಯ ಜೀವಂತ ಉಸಿರು. ಸೊ ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ನನಗನ್ನಿಸೋ ಮಟ್ಟಿಗೆ ಎಷ್ಟೋ ಜನಗಳು ನಮ್ಮ ದಸರಾ ಆನೆಗಳು ಇದಾವೆ ಅನ್ನೋದೇ ಮರ್ತೋಗಿರ್ತಾರೆ. ನೀವು ಮರ್ತಿಲ್ಲ ಅಂದ್ರೆ ನನ್ನ ಈ ವಿಡಿಯೋಗೆ ಒಂದು ಮೆಚ್ಚುಗೆ ಇರಲಿ. ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ, ಮತ್ತೆ ನಮ್ಮ ಆನೆಗಳನ್ನ ನೆನಪಿಸ್ಕೊಳ್ಳಿ.